ಹಾಯ್ ಫ್ರೆಂಡ್ಸ್, ರೈತರಿಗೆ ಕೃಷಿ ಸೌಲಭ್ಯವನ್ನು ಕಲ್ಪಿಸಲು ಸರ್ಕಾರವು ಹಲವು ರೀತಿಯ ಯೋಜನೆಗಳನ್ನು ಜಾರಿಗೊಳಿಸುತ್ತಿದೆ. ಪ್ರಧಾನ ಮಂತ್ರಿ ಕುಸುಮ್ ಯೋಜನೆ ಅಡಿಯಲ್ಲಿ ರೈತರಿಗೆ ಸೌರ ಪಂಪ್ಗಳನ್ನು ಅಳವಡಿಸಲು ಸರ್ಕಾರವು ಸಹಾಯಧನವನ್ನು ನೀಡುತ್ತಿದೆ. ಈ ಸಹಾಯಧನವನ್ನು ರಾಜ್ಯ ಸರ್ಕಾರದೊಂದಿಗೆ ಕೇಂದ್ರ ಸರ್ಕಾರ ನೀಡುತ್ತಿದೆ. ಪ್ರತಿ ರಾಜ್ಯದಲ್ಲಿ ಸಬ್ಸಿಡಿ ಅನುಪಾತವು ವಿಭಿನ್ನವಾಗಿರುತ್ತದೆ. ಈಗ ಇಂತಹ ಪರಿಸ್ಥಿತಿಯಲ್ಲಿ ರೈತರು ಈ ಯೋಜನೆಯ ಮೂಲಕ ಕಡಿಮೆ ಮೊತ್ತದಲ್ಲಿ ಸೋಲಾರ್ ಪಂಪ್ ಅಳವಡಿಸಿ ಬರಡು ಭೂಮಿಯಲ್ಲಿಯೂ ಸಹ ಉತ್ತಮ ಆದಾಯವನ್ನು ಗಳಿಸಬಹುದು. ಕೇಂದ್ರ ಸರ್ಕಾರದ ದೇಶದ ಕೃಷಿಯನ್ನು ಸುಧಾರಿಸಲು, ರೈತರ ಆದಾಯ ಹೆಚ್ಚಿಸಲು ಪ್ರಧಾನ ಮಂತ್ರಿ ಕುಸುಮ್ ಯೋಜನೆಯನ್ನು ಆರಂಭಿಸಿದೆ. ಹಾಗೂ ಇದನ್ನು ಹೇಗೆ ನೀವು ನಿರ್ಮಿಸುವುದು, ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಾವು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀವಿ. ಹೌದು, ಸರ್ಕಾರವು ರೈತರ ಏಳಿಗೆಗಾಗಿ ಅನೇಕ ಯೋಜನೆಗಳನ್ನು ಜಾರಿಗೆ ತರುತ್ತಿದ್ದು, ಕೃಷಿ ಈಗಿನ ಕಾಲದಲ್ಲಿಯೂ ಸಹ ಭಾರತದ ಆರ್ಥಿಕತೆಯಲ್ಲಿ ಒಂದು ಪ್ರಮುಖ ಪಾತ್ರವಾಗಿ ಕಾರ್ಯನಿರ್ವಹಿಸುತ್ತಿದೆ. ಹಾಗಾಗಿ ಇದರಲ್ಲಿ ಅಭಿವೃದ್ಧಿಯನ್ನು ಕಾಣಲು ರೈತರಿಗೆ ವಿಭಿನ್ನವಾದ ಯೋಜನೆಗಳನ್ನು ಜಾರಿಗೆ ತರುತ್ತಿದೆ. ಈಗ ಸೌರ ಪಂಪ್ ಸೆಟ್ಟಿಗಾಗಿ ಹದಿನೆಂಟು ಸಾವಿರ ರೈತರ ನೋಂದಣಿಯಾಗಿದೆ. ರಾಜ್ಯಾದ್ಯಂತ ಪಿ ಎಂ ಕುಸುಂಬಿ ಯೋಜನೆಯಡಿಯಲ್ಲಿ ಸೌರ ಪಂಪ್ಸೆಟ್ ಪಡೆಯಲು ರಾಜ್ಯಾದ್ಯಂತ ಹದಿನೆಂಟು ಸಾವಿರ ರೈತರು ತಮ್ಮ ಹೆಸರನ್ನು ನೋಂದಾಯಿಸಿಕೊಂಡಿದ್ದಾರೆ. ಕುಸುಂಬಿ ಯೋಜನೆಯ ಅಡಿಯಲ್ಲಿ ಸೌರಶಕ್ತಿ ಆಧಾರಿತ ಪಂಪ್ಸೆಟ್ಗಳನ್ನು ಅಳವಡಿಕೆಗೆ ರಾಜ್ಯ ಸರ್ಕಾರ ನೀಡುವ ಸಬ್ಸಿಡಿ ಪಾಲನ್ನು ಶೇಕಡ ಮೂವತ್ತರಿಂದ ಐವತ್ತಕ್ಕೆ ಹೆಚ್ಚಿಸಲಾಗಿದೆ ಎಂದು ಇಂಧನ ಇಲಾಖೆಯವರು ತಿಳಿಸಿದ್ದಾರೆ. ಕುಸುಂಬಿ ಯೋಜನೆ ಅಡಿಯಲ್ಲಿ ಸೌರ ಫಲಕಗಳು ಹಾಗೂ ಪಂಪ್ಸೆಟ್ಗಳು, mounting structure, panel board, pipe ಹಾಗೂ ಕೇಬಲ್ಗಳನ್ನು ಪೂರೈಸಲಾಗುತ್ತದೆ. ಮತ್ತಿನ್ನು ಅರ್ಜಿ ಸಲ್ಲಿಸಿದವರಿಗೆ ಇದು ಸುವರ್ಣ ಅವಕಾಶ ಅಂತಲೇ ಹೇಳಬಹುದು. ಈ ಒಂದು ಅಪ್ಲಿಕೇಶನ್ನ ರಿಸಲ್ಟ್ ಜೂನ್ ಇಪ್ಪತ್ತರ ಒಳಗಾಗಿ ಅಗತ್ಯ ದಾಖಲೆಗಳನ್ನು ಆನ್ಲೈನ್ ಪೋರ್ಟಲ್ನಲ್ಲಿ ಅಪ್ಲೋಡ್ ಮಾಡಲು ಅವಕಾಶ ತಿಳಿಸಿದೆ. ಅರ್ಜಿದಾರರು ತಮ್ಮ ಜಮೀನಿನ ಇತ್ತೀಚೆಗೆ ಜಮಾಬಂದಿ ಹಾಗೂ ನಕ್ಷೆಯನ್ನು ಅರ್ಜಿಯೊಂದಿಗೆ ಕಡ್ಡಾಯವಾಗಿ ಲಗತ್ತಿಸಬೇಕು. ದಾಖಲಾತಿ ಆರು ತಿಂಗಳ ಒಳಗಾಗಿ ದಾಖಲಾತಿ ಆಗಿರಬೇಕು ಎಂದು ಕೂಡ ತಿಳಿಸಿದ್ದಾರೆ. ಮತ್ತು ಇದಕ್ಕೆ ಎಷ್ಟು ಸಹಾಯಧನ ಸಿಗಲಿದೆ ಅಂದರೆ, ಈ ಯೋಜನೆ ಅಡಿಯಲ್ಲಿ ಕೇಂದ್ರ ಸರ್ಕಾರ ರೈತರ ನೀರಾವರಿಗಾಗಿ ಸೌರಚಾಲಿತ ಪಂಪ್ಸೆಟ್ಗಳನ್ನು ಒದಗಿಸುತ್ತಿದೆ. ಹಾಗೆಯೇ ಈ ಯೋಜನೆಗೆ ಸಹಾಯಧನ ಎಷ್ಟು ಸಿಗಲಿದೆ, ಅದಕ್ಕೆ ಬೇಕಾಗಿರುವ ದಾಖಲಾತಿಗಳು ಯಾವೆಂದರೆ, ಮೂರು ಎಚ್ ಪಿ ಸೋಲಾರ್ ಪಂಪ್ಸೆಟ್ಗೆ ಒಂದು ಲಕ್ಷ ರು, ಐದು ಎಚ್ ಪಿ ಹೆಚ್ಚಿನ ಮತ್ತು ಸಾಮರ್ಥ್ಯ ಪಂಪ್ಸೆಟ್ಗಳಿಗೆ ಒಂದು ಲಕ್ಷದ ಐವತ್ತು ಸಾವಿರ ರು ಸಹಾಯಧನ ಸಹಾಯಧನ ಸಿಗಲಿದೆ. ಮತ್ತು ಮೂರು ಎಚ್ ಪಿಯ ಸೋಲಾರ್ ಪಂಪ್ಸೆಟ್ಗಳಿಗೆ ಘಟಕ ವೆಚ್ಚ ಒಂದು ಪಾಯಿಂಟ್ ತೊಂಬತ್ತೆಂಟು ಸಾವಿರ ಲಕ್ಷ ರು ಆಗಿರುತ್ತದೆ ಮತ್ತು ಶೇಕಡ ಐವತ್ತು ಪರ್ಸೆಂಟ್ರಷ್ಟೇ ಝೀರೋ ಪಾಯಿಂಟ್ ನೈನ್ ನೈನ್ ಲಕ್ಷಕ್ಕೆ ಮಿತಿಗೊಳಿಸಿ ಸಹಾಯಧನ ನೀಡಲಾಗುತ್ತದೆ. ಐದು ಎಚ್ ಪಿ ಮತ್ತು ಅದಕ್ಕಿಂತ ಹೆಚ್ಚಿನ ಪಂಪ್ಸೆಟ್ಗಳಿಗೆ ಮೂರು ಲಕ್ಷದವರೆಗೆ ಸಹಾಯಧನ ಸಿಗಲಿದೆ ಮತ್ತು ಸಹಾಯಧನವನ್ನು ನೀಡ ನೀಡಲಾಗುತ್ತದೆ. ಸೋಲಾರ್ ಪಂಪ್ಸೆಟ್ಗಳಿಗೆ ವಿಮೆ ಮಾಡಿಸುವುದರ ಕಂಪನಿಯು ಜವಾಬ್ದಾರಿಯಾಗಿದ್ದು, ಅವರಿಂದ ಸೂಕ್ತ ದಾಖಲೆಗಳನ್ನು ನೀವು ಪಡೆಯಬಹುದಾಗಿದೆ. ಇದಕ್ಕೆ ಬೇಕು ಅರ್ಜಿ ಸಲ್ಲಿಸಲು ಬೇಕಾಗಿರುವಂತಹ ಒಂದು ಅಗತ್ಯವಾದ ದಾಖಲಾತಿಗಳು ಯಾವೆಂದರೆ, ಪಹಣಿ, ಆಧಾರ್ ಕಾರ್ಡ್, ಬೆಳೆ ದೃಢೀಕರಣ ಪತ್ರ, ಬ್ಯಾಂಕ್ ಪಾಸ್ಬುಕ್, ಜಾತಿ ಆದಾಯ ಪತ್ರ, ಇಪ್ಪತ್ತು ರು ಇಪ್ಪತ್ತು ರೂಪಾಯಿನ ಒಂದು ಬಾಂಡ್ ಪೇಪರ್, ಅರ್ಜಿದಾರರ ಫೋಟೋ, ಎಫ್ ಐ ಡಿ ಸಂಖ್ಯೆ, ಇವಿಷ್ಟೂ ದಾಖಲಾತಿಗಳನ್ನು ನೀವು ಅವರಿಗೆ ಒದಗಿಸಬೇಕಾಗುತ್ತದೆ. ಮತ್ತು ಈ ಒಂದು ಯೋಜನೆಗೆ ನೀವು ಈ ಯೋಜನೆಯ ಪ್ರಯೋಜನವನ್ನು ಪಡೆದುಕೊಳ್ಳಬೇಕಂದ್ರೆ ನೀವು ಅಗತ್ಯವಾಗಿ ಈ ಒಂದು ವೆಬ್ಸೈಟಿಗೆ ಮೇಲೆ ಸ್ಕ್ರೀನ್ ಮೇಲೆ ಕಾಣಿಸುತ್ತಿರುವ ಈ ಒಂದು ವೆಬ್ಸೈಟ್ಗೆ ನೀವು ಹೋಗಿ ಭೇಟಿ ನೀಡಬೇಕಾಗುತ್ತದೆ. ಈ ಒಂದು ವೆಬ್ಸೈಟ್ನ ಲಿಂಕನ್ನು ಡಿಸ್ಕ್ರಿಪ್ಷನ್ನಲ್ಲಿ ಹಾಕಿರುತ್ತದೆ, ಹಾಗೆ ಅಲ್ಲಿ ಹೋಗಿ ನೀವು ಚೆಕ್ ಮಾಡಿ ಈ ಒಂದು ಯೋಜನೆಯ ಯೋಜನೆಯ ಲಾಭವನ್ನು ನೀವು ಪಡೆದುಕೊಳ್ಳಬೇಕಾಗಿ ಕೇಳಿಕೊಳ್ತಿದ್ದೇವೆ. ಹಾಗೆ ಯಾರ್ಯಾರಿಗೆಲ್ಲ ಇದರ ಒಂದು ಅಗತ್ಯವಿದೆ ಅಂಥವರಿಗೆ ಈ ಒಂದು ವಿಡಿಯೋ ಶೇರ್ ಮಾಡೋದರ ಮೂಲಕ ಅವರಿಗೆ ಒಂದು ಸಹಾಯ ಮಾಡಿ. Finally, thanks for watching friends.